ಸರ್ಕಾರನೇ ಬ್ಲೇಮ್ ಮಾಡ್ತಾ ಇದ್ದೀನಿ.
ಬೆಳಿಗ್ಗೆ ಒಂದು ಫೋಟೋ ನೋಡಿದೆ ಸರ್, ಯಾರೋ ನಂಗೆ ಹಿಂಗೆ ಕಳ್ಸಿದ್ರು. Because I am an ನಾನು ಕೂಡ ಒಬ್ಬ ನ್ಯೂಸ್ ಆಂಕ್ ನನ್ನ ಕೆರಿಯರ್ ಅನ್ನ ನಾನು ಒಬ್ಬ ನ್ಯೂಸ್ ಆಂಕರ್ ಆಗಿ ಶುರು ಮಾಡಿದ್ದು. ಬಹಳಷ್ಟು ಜನ ನ್ಯೂಸ್ ಆಂಕರ್ಸ್ ವಿಡಿಯೋ ಇದೆ ಅಂತ ನನಗೆ ಗೊತ್ತಿರುವಂತಹ ಮತ್ತು ಎಲ್ಲಾ ವಿಚಾರಗಳು ಚಿನ್ನದಂತ ಹೆಣ್ಮಕ್ಳು ಅವ್ರ ಫೋಟೋ ಹಾಕಿದ್ದಾರೆ. ಫೋಟೋ ಹಾಕಿ ಇವ್ರಿರ್ಬೋದಾ ಅವ್ರಿರ್ಬೋದಾ ಅಂತ ಎಂತ ಕುಲಗೆಟ್ಟವ್ರು ಇರ್ತಾರೆ ಮೇಡಮ್, ಎಂತ ಕುಲಗೆಟ್ಟವ್ರು ಇರ್ತಾರೆ ನೀಚರು. ಅಲ್ಲ, ಒಂದ್ ಆ ಚಾನೆಲ್ ನಲ್ಲಿ ಆ ಸುದ್ದಿಯನ್ನ ಪ್ರಸಾರ ಮಾಡಿಲ್ಲ, ಪ್ರಜ್ವಲ್ ರೇವಣ್ಣ ಅವರ ಸುದ್ದಿಯನ್ನ ಪ್ರಸಾರ ಮಾಡಿಲ್ಲ ಆ ಚಾನೆಲ್ ನಲ್ಲಿ ಅನ್ನೋ ಒಂದು ಕಾರಣಕ್ಕೆ ಹಿಂದೆ ನಾನು ಕೆಲಸ ಮಾಡಿದ್ದಂತ ಚಾನೆಲ್ಗಳು ಮತ್ತು ಆ ಚಾನೆಲ್ ನಲ್ಲಿರುವಂತ ಹೆಣ್ಮಕ್ಳ ಬಗ್ಗೆ ನಂಗೆ ಸಂಪೂರ್ಣ ನಂಬಿಕೆ ಇದೆ. ಆ ಚಾನೆಲ್ ನಲ್ಲಿ ಪ್ರಜ್ವಲ್ ರೇವಣ್ಣ ವಿಚಾರ ಪ್ರಸಾರ ಆಗಿಲ್ಲ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಆ ಚಾನೆಲ್ ನ ಹೆಣ್ಮಕ್ಳ ಫೋಟೋ ಹಾಕಿ ಇವ್ರದ್ದು ವಿಡಿಯೋ ಇದೆ ಅನ್ನುವಂತಹ ವಿಕೃತವಾದಂತಹ ಒಂದು ಮನೋಭಾವನ ವ್ಯಕ್ತಪಡಿಸ್ತಾ ಇದಾರಲ್ಲ ಇವರು ರಾಜಕೀಯ ಅಲ್ಲ, ಈ ರಾಜಕೀಯದವರು ಇವ್ರಿಗೇನಾದ್ರೂ ನಿಜಕ್ಕೂ ಹೆಣ್ಮಕ್ಳು ಇದಾರೆ, ಇವರೆಲ್ಲ ಹೆಣ್ಮಕ್ಳು ಹೊಟ್ಟೆಯಲ್ಲೇ ಹುಟ್ಟಿರ್ತಾರ ಅಂತ ತರ ನಮ್ ಕಡೆ ಒಂದ್ ಗಾದೆ ಮಾತಿದೆ ನಮ್ಮ ಮನೆಯಲ್ಲಿ. ಆಯ್ತು ಕೇಂದ್ರ ಸರ್ಕಾರ, ಆಯ್ತು ಸರ್ ಕೇಂದ್ರ ಸರ್ಕಾರ. ಈಗ ಈಗ ಈ ಜೀವನ ಹಾಳಾಗಿರೋದು ಯಾರ್ದು? ನಮ್ಮ ಕನ್ನಡಿಗ ಹೆಣ್ಮಕ್ಳದು, ನಮ್ಮ ನಮ್ಮ ಹೆಣ್ಮಕ್ಳು, ನಮ್ಮ ಮನೆ ಹೆಣ್ಮಕ್ಳದು, ಬೇರೆ ಯಾರು ಅಲ್ಲ. ಅದ್ ನಿಮ್ಮ ಮನೇಲಿ ಇರ್ದೇ ಇರ್ಬೋದು, ನಮ್ಮ ಮನೇಲಿ ಇರ್ಬೋದು, ಆದ್ರೆ ಈ ನಾಡಿನ ಹೆಣ್ಮಕ್ಳು ಅವರು ನಮ್ಮವರೇ, ನಮ್ಮನೆ ಹೆಣ್ಮಕ್ಳೇ. ಸೊ ನಮ್ಮ ಕನ್ನಡಿಗ ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜಾಗ್ತಾ ಇರೋದು ಬೀದಿ ಬೀದಿಯಲ್ಲಿ ಪೆನ್ ಡ್ರೈವ್ ಗಳನ್ನ ಹಾಕಿ ಹಿಂಗ ಆಗ್ತಾ ಇದೆ. ಯಾವುದೇ ರಾಜ್ಯ ಸರ್ಕಾರಕ್ಕೆ ಗೊತ್ತಿರುತ್ತೆ ಸರ್ ಮೊದಲೇ ಅಬ್ಸ್ಕೊಂಡ್ ಮಾಡಿಸ್ತಾರೆ ಇವ್ರು ಅಂತ, ಯಾಕಂದ್ರೆ ಸೆಂಟ್ರಲ್ ಅಲ್ಲಿ ಅವ್ರಿಗೆ ಮೈತ್ರಿ ಇದೆ ಅಂತ. ಇವ್ರೇನ್ ಕಳ್ಳಕಾಯಿ ತಿಂತಿದ್ರಾ ಕುತ್ಕೊಂಡು ನಮ್ಮ ಗೃಹ ಸಚಿವರು ಮತ್ತೆ ಎಲ್ಲರೂ? ಹಾ
ಮೇಡಮ್, ಪ್ರಜ್ವಲ್ ರೇವಣ್ಣನ್ನ ಈ ಪ್ರಪಂಚದಲ್ಲೇ ಉಳಿಸಬಾರ್ದು ಅಂತ ಹೀನ ಕೃತ್ಯ ಮಾಡಿದ್ದಾನೆ.
ಕಾನೂನಿನ ಪ್ರಕಾರ ಏನ್ ಶಿಕ್ಷೆ ಇದೆಯೋ ಅದಾಗಬೇಕು.
ಆತನನ್ನ ಆತನನ್ನ ಈ ನಮ್ಮ ಎಲ್ಲಾ ಸರ್ಕಾರಗಳು ಮತ್ತೆ ನ್ಯಾಯಾಂಗ ಗಲ್ ಶಿಕ್ಷೆನೇ ವಿಧಿಸ್ಬೇಕು. ಯಾಕಂದ್ರೆ ನಮ್ಮ ಅಕ್ಕ ತಂಗಿಯರು ಸ- ಮೂರು ಸಾವಿರ ವಿಡಿಯೋ ಇದೆ ಅಂದ್ರೆ ನಮ್ಮ ಅಕ್ಕ ತಂಗಿಯರೇ ಅವರು. ನನ್ನ ಒಡ ಹುಟ್ಟಿದವ್ರೆ
ನೇಹಾನ ಸರ್, ನೇಹಾನ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ನಲ್ಲ ಅವನ್ ಯಾವನ ಕೋತಿ ಅವನ್ ಕೋತಿನೂ ಅನ್ಬಾರ್ದು ಅವನನ್ನ, ಅವನು ಅವ್ನ್ ಕಿತ್ತೋಗಿರೋನು.
ಬಿಕಾರಿ. ಆದ್ರಿಂದ
ಅವನ ವಿರುದ್ಧ ನಮ್ಗೆ ಎಷ್ಟು ಆಕ್ರೋಶ ಇದೆಯೋ, ನಮ್ಗೆ ಎಷ್ಟು ಆ ವಿಚಾರದಲ್ಲಿ ನಮ್ಗೆ ಕೋಪ ಇದೆಯೋ, ಅವನು ಒಂದು ಹೆಣ್ಮಗಳ ವಿಚಾರದಲ್ಲಿ ಈ ತರ ನಡ್ಕೊಂಡ ಅವ್ನು ಯಾವನೋ ಫಯ್ಯಾಜು. ಇವನೇನ್ರಿ ಇವನು ಎರಡು ಸಾವಿರ ಹೆಣ್ಮಕ್ಳು ಅವ್ರ ಗಂಡಂದ್ರು ಸಂಸಾರ ಮಾಡ್ತಾರೇನ್ರಿ ನಾಳೆ?
ಮೇಡಮ್ ಮೇಡಮ್
ಅವ್ರ ಮಕ್ಕಳು ಅವ್ರ ಮುಖ ನೋಡ್ತಾರೇನ್ರಿ? ಆದ್ರೆ ಅದು ಬದಲಾಗ್ಬೇಕು ಅಂತ ನಾನು ಇವತ್ತು ಮಾಡ್ತಿರೋದು ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕು, ಅವ್ರ ಜೊತೆ ನಾವ್ ಇರ್ಬೇಕು, ಅವ್ರು ಯಾರಿದ್ದಾರೆ ಅವ್ರಿಗೆ ನಾವು ಬಲ ತುಂಬಬೇಕು.
ನ್ಯಾಯ ಕೊಲೆ ಮಾಡಿದವನಿಗೂ ಗಲ್ ಶಿಕ್ಷೆ ಮೇಡಮ್
ನಿಮಗೆ ಸಮಾಜ ನಿಮ್ಮೊಂದಿಗಿದೆ ಅಂತ ಅವ್ರಿಗೆ ನಾವು ಧೈರ್ಯ ತುಂಬಿದಾಗ ಮಾತ್ರ ಅವ್ರ ಸಮಾಜದಲ್ಲಿ ಧೈರ್ಯವಾಗಿ ಬದುಕೋಕ್ ಸಾಧ್ಯ.
ನ್ಯಾಯ ಕೊಲೆ ಮಾಡಿದವನಿಗೂ ಗಲ್ ಶಿಕ್ಷೆ ಆಗ್ಬೇಕು, ಈ ಪ್ರಜ್ವಲ್ ರೇವಣ್ಣಗೂ ಗಲ್ ಶಿಕ್ಷೆ ಆಗ್ಬೇಕು. ಎಲ್ಲಿ ಯಾವ ದೇಶದಲ್ಲಿ ಉಳ್ಕೊಳಕ್ ಅವಕಾಶ ಕೊಡ್ಬಾರ್ದು. ಯಾಕಂದ್ರೆ ಅಂತ ಹೀನ ಕೃತ್ಯ ಅಂತ ಹೀನ ಕೃತ್ಯ ಮಾಡಿದ್ದಾನೆ.
ಒದ್ದೋಡ್ಸ್ಬೇಕು ಜರ್ಮನಿ ಅವರು.
ಅಲ್ಲ, ವಿಶ್ವಗುರು ಇದಾರಲ್ಲ ಅಲ್ಲ
ಅಲ್ಲಿಂದ ಇಲ್ಲಿಗೆ ಬಂದ್ರಾ?
ಆಮೇಲೆ.
ರಾಧಾ ಅವರೇ ವಿಶ್ವಗುರು ವಿಶ್ವದ ಯಾವ ದೇಶದಲ್ಲಾದ್ರೂ ಅವರಿಗೆ ಇದು ಕೊಡಿಸ್ಬಾರ್ದು ಕೊಡಿಸ್ಬೋದು
ರಕ್ಷಣೆ ಇರುತ್ತೆ.
ಹ್ಮ್ ವಿಶ್ವಗುರು ಜರ್ಮನಿಯಿಂದನೂ ಒದ್ದೋಡ್ಸ್ಬೋದು.
ವಿಶ್ವಗುರು ನಮ್ಗೆ ಅಲ್ಲ ಅದ್ರಿಂದ.
ವಿನಂತಿ ಏನು ಅಂತ ಹೇಳಿದ್ರೆ, ಅವ್ರಿಗೆ ಯಾವ ತರ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ರೆ, ಸೌದಿ ಅರೇಬಿಯಾದ ಶಿಕ್ಷೆ ಏನಿದೆ, ಅವನ ರಸ್ತೆಯಲ್ಲಿ ನಿಂತ್ಕೊಂಡು ಅವರ ಮರ್ಮಾಂಗವನ್ನ ಕತ್ತರಿಸದೆ ಸೌದಿ ಅರೇಬಿಯಾದ ಶಿಕ್ಷೆ ಅವನಿಗೆ ಆಗ್ಬೇಕು.
ಆಗ್ಲೇಬೇಕು
ಅದ್ರ ಜೊತೆ ಜೊತೆಗೆ ನಾಗರಿಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದ್ರೆ, ನಿಮ್ಮ ಮೊಬೈಲ್ಗೆ ಆ ವಿಡಿಯೋಗಳನ್ನ ಬಂದ್ರೆ ಆ ವಿಡಿಯೋಗಳನ್ನ ದಯವಿಟ್ಟು ನಮ್ಮ ಅಕ್ಕ ತಂಗಿಯಂದಿರದು ಆ ವಿಡಿಯೋಗಳನ್ನ ಮತ್ತೆ ಫಾರ್ವರ್ಡ್
ಕರೆಕ್ಟ್ ಕರೆಕ್ಟ್
ಮಾಡಬೇಡಿ ಮಾಡಬೇಡಿ
ಮಾಡಬೇಡಿ ಯಾರು ನಿಮಗೆ ಕಳಿಸ್ತಾ ಅವನ ರಿಕ್ವೆಸ್ಟ್ ಮಾಡಿ ಆ ವಿಡಿಯೋನ ಅಲ್ಲೇ ಡಿಲೀಟ್ ಮಾಡಕ್ಕೆ ಎಲ್ಲರೂ ಅದಕ್ಕೆ ಸಹಕರಿಸ್ಬೇಕಂತೇಳಿ ನಾಗರಿಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ನಾನು.
Super.
ಆಮೇಲೆ ಈ ಪೆನ್ ಡ್ರೈವ್ ಮಾಡ್ಬಿಟ್ಟು ಊರ್ ತುಂಬಾ ಹಂಚಿದಾರಲ್ಲ ಅವರಿಗೂ ಖಂಡಿತ ಅವರು ಫಸ್ಟ್ ಸೆಕೆಂಡ್ ಸೆಕೆಂಡ್ ಅಲ್ಲ ಸೆಕೆಂಡ್ ಅಕ್ಯೂಸ್ಡ್ ಅವನೇ
ಅವ್ರ ಅವ್ರನ್ನ ಅವ್ರನ್ನ ಫಸ್ಟ್ ಗಲ್ಲಿಗೆ ಹಾಕ್ಬೇಕು ಮೇಡಮ್. ಅವನು ಅವನು ತನ್ನ ಅವನು ಏನೋ ಮಾಡ್ದ ಅದನ್ನ ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ ಮತ್ತು ಇಡೀ ಬೀದಿ ಬೀದಿ ಗಲ್ಲಿಗಳಲ್ಲಿ ಪ್ರತಿಯೊಬ್ಬರ ಮೊಬೈಲ್ಗಳಲ್ಲಿ ಬರೋಂಗ್ ಮಾಡಿದ್ನಲ್ಲ ಅವ್ನು ಯಾವನೋ ಕ್ರಿಮಿನಲ್ ಅವನ್ನ ಫಸ್ಟ್ ನಲ್ಲಿ ಗಲ್ಲಿಗೇರ್ಸ್ಬೇಕು ಅವನ್ನ.
ಅಲ್ಲ ಅದೇ ಸೆಕೆಂಡ್ ಸೆಕೆಂಡ್ ಅಕ್ಯೂಸ್ಡ್ ಅವನು ಅಂತ ಅವ್ರ ಮೇಲೆ ತಕ್ಷಣ ಕ್ರಮ ತಗೊಳ್ಬೇಕು.
ಆಲ್ ರೈಟ್ ಓಕೆ
ಸಣ್ಣ ಬಡವ್ರ ಮಕ್ಕಳಾಗಿದ್ರೆ ಬಿಡೋದಿಲ್ಲ ದೊಡ್ಡವ್ರ ಮಕ್ಕಳೆಲ್ಲ ಮುಚ್ಚ ದೊಡ್ಡವ್ರ ಮಕ್ಕಳ ಅವ್ರ ಮನೆನೇ
ಅಯ್ಯೋ ಇಷ್ಟೊತ್ತಿಗೆ ದೊಡ್ಡ ರಾಮಾಯಣ ಆಗೋದು. ಗತಿ ಇಲ್ದೇ ಇರೋರು, ಗತಿ ಇಲ್ದೇ ಇರೋರು ಬಡವ್ರ ಮಕ್ಕಳಾಗಿದ್ರೆ ಇಷ್ಟೊತ್ತಿ ಆ
ದಿವಾಳಿ ಮಾಡಿಬಿಡೋರು ಅವ್ರು ಹಾ.
ಈಗ ಟಿವಿಯಲ್ಲಿ ಹಾಕ್ಲಿಲ್ಲ ಆದ್ರೆ ಇನ್ನು ತುಂಬಾ ಜನಕ್ಕೂ ಹಿಂಗೆ ಆಗ್ತಿತ್ತು ಮೇಡಮ್. ಹಾ, ನಿಜ ನಿಜ ಮಹಿಳೆಗೆ ಈ ತರ ಆಗಿದ್ ನೋಡಿ ನಮಗೆ ತುಂಬಾ ಅಂದ್ರೆ ನಾಳೆ ನಮಗೂ ಈ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿ.
ಹ್ಮ್
ಪಾಪ ಮನೆ ಕೆಲಸ ಮಾಡೋ ಹುಡುಗಿ ಹೆಂಗ್ಸೋರು ಹಾ ಅಂತ ಮನೆಗೆ ಹೋಗಿದ್ದಾರೆ, ಅವ್ರಿಗೆ ಈ ತರ ಮಾಡ್ತಾರೆ ಅಂತ ಹೇಳಿದ್ರೆ ಮುಂದೆ ಮಹಿಳೆಯರಿಗೆ ಏನ್ ರಕ್ಷಣೆ ಇದೆ?
ಆ. ಅಲ್ಲ, ನನ್ಗೆ ಅರ್ಥ ಆಗದೆ ಇರೋದು ತುಂಬಾ ಹಳೇದಿದು ವಿಡಿಯೋ, ಹಳೇದಿದು ವಿಡಿಯೋ ಅಂತ ಅವ್ರ ಅಪ್ಪ ಅಮ್ಮನೋ ಯಾರ್ಯಾರ ಹೇಳ್ತಾ ಇದಾರಲ್ಲ, ಇಷ್ಟು ಹಳೆ ವಿಡಿಯೋ ಆದ್ರೂ ಮಗನಿಗೆ ಹಿಂಗೆ ಊರ್ ಮೇಯಕ್ ಬಿಟ್ಟಿದ್ರ ನೀವು? ಊರಲ್ಲಿರೋ ಹೆಣ್ಮಕ್ಳನ್ನೆಲ್ಲ ಹಾಳ್ ಮಾಡಿ ಅಂತ ಬಿಟ್ಟಿದ್ರ ನೀವು? ಅದೇಂಗ್ರಿ, ಯಾವ ತಂದೆ ತಾಯಿ, ನೀವು ತಾಯಂದ್ರ ಇದೀರಿ, ನಾವು ಕೆಟ್ಟವ್ರು ಇರ್ಬೋದು, ನಮ್ಮ ಮಕ್ಕಳು ಒಳ್ಳೇದಾಗ್ಬೇಕು ಅಂತ ಬಯಸ್ತೀವಿ. ನಾವು ಮಾಡಿದ್ರೆ ತಿದ್ದುತ್ತೀವಿ, ತಪ್ಪು ಮಾಡಿದ್ರು ಕೂಡ ತಿದ್ದದೆ ಆತನನ್ನ ಈ ತರ ಉ- ಮೆರವಣಿಗೆ ಮಾಡಿಸ್ಕೊಂಡ್ ಬಂದಿದ್ದೀರಲ್ಲ ನೀವು. ಥು, ಅಸಹ್ಯ, ಅಸಹ್ಯದ ಪರಮ ಪರಮಾವಧಿ. ಬಟ್ ಒಂದಂತೂ ಸತ್ಯ ವೀಕ್ಷಕರೇ, ಈತನನ್ನ ಸುಮ್ನೆ ಬಿಡಬಾರ್ದು. ಈತ ಹೆಂಗ್ರಿ ಹೋದ ಜರ್ಮನಿಗೆ? ಹೆಂಗ್ರಿ ರಾಜ್ಯ ಸರ್ಕಾರ ಅಲೋ ಮಾಡ್ತು? ಹೆಂಗ್ರಿ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ಪರ್ಮಿಷನ್ ಕೊಡ್ತು? ರಾತ್ರಿ ರಾತ್ರಿ ಹೆಂಗ್ರಿ ಹೋದ ಅವ್ನ್ ಜರ್ಮನಿಗೆ? ಎಲ್ಲರೂ ಒಂದೇ ನೆನ್ಪಿಟ್ಕೊಳ್ಳಿ. ಬಹಳ ಜನ Congress BJP J D S ಅಂತ ರಣರಂಗದಲ್ಲಿ ಒಳ್ಳೆ ನೀವು ಎದೆ ಹರ್ಕೊಂಡು ಫೈಟ್ ಮಾಡ್ತೀರಾ. ಆದ್ರೆ ಇವರೆಲ್ಲರೂ ಒಳಗೊಳಗಡೆನೆ ಮಿಕ್ಸ್ ಆಗಿರ್ತಾರೆ. ಅವ್ರ ಮಕ್ಕಳನ್ನ ಇವ್ರು ಕಾಪಾಡ್ತಾರೆ, ಇವ್ರ ಮಕ್ಕಳನ್ನ ಅವ್ರು ಕಾಪಾಡ್ತಾರೆ. ಬೀದಿಯಲ್ಲಿರೋ ಅಥವಾ ಸಾಮಾನ್ಯರ ಮಕ್ಕಳನ್ನ ಮಾತ್ರ ಏನ್ ಬೇಕಾದ್ರೂ ಮಾಡ್ತಾರೆ. ಒಂದಂತೂ ಸತ್ಯ, ಅವನು ಎಷ್ಟು ತಪ್ಪಿತಸ್ತಾ ಇದ್ದಾನೋ ಅದನ್ನ ವಿಡಿಯೋ ಮಾಡಿ ಪೆನ್ ಡ್ರೈವ್ಗಳಲ್ಲಿ ಬೀದಿ ಬೀದಿಗಳಲ್ಲಿ ಹಂಚಿರೋರು, ಮೊಬೈಲ್ಗಳಲ್ಲಿ ಹರಿಬಿಟ್ಟವರು ಕೂಡ ತಪ್ಪಿತಸ್ಥರು. ನಿಮ್ ಮೊಬೈಲ್ಗೆ ಏನಾದ್ರೂ ಆ ವಿಡಿಯೋ ಬಂದ್ರೆ ನೀವೇನಾದ್ರೂ ಇಟ್ಕೊಂಡ್ರೆ ನಾಳೆ ನಿಮ್ ಮೇಲೂ ಕ್ರಮ ತಗೊಳ್ಬೋದು. ಹುಷಾರ್. ಫಸ್ಟ್ ಡಿಲೀಟ್ ಮಾಡಿ, ಫಾರ್ವರ್ಡು ಶೇರು ಮಾಡದೆ ಹೆಣ್ಮಕ್ಳ ಘನತೆ ಗೌರವ ಕಾಪಾಡಿ. ಆ ವಿಡಿಯೋ ನೋಡಿದಾಗ ನಿಮ್ಮನೆ ಹೆಣ್ಮಕ್ಳು ನಿಮ್ಗೆ ಜ್ಞಾಪಕಕ್ಕೆ ಬರ್ಬೇಕು. ಯಾಕೆ ಅಂತಂದ್ರೆ ಯಾವ ಆಗಂತುಕ ಎಲ್ಲಿ ಅಡಿಕೊಳ್ತಿರ್ತಾನೋ ಗೊತ್ತಿಲ್ಲ. ಆಫೀಸ್ಗಳಲ್ಲಿ ಯಾವ್ದು ಎಲ್ಲಿ ಬೇಕಾದ್ರೂ, ಬಸ್ಗಳಲ್ಲಿ, ಟ್ರೈನ್ಗಳಲ್ಲಿ, ನಿಮ್ಮ ಕಚೇರಿಗಳಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು. ಹೀಗಾಗಿ ಆ ಸಂತ್ರಸ್ತ ಹೆಣ್ಮಕ್ಳ ಪರವಾಗಿ ಇಡೀ ರಾಜ್ಯ ಒಂದಾಗಬೇಕಾಗಿದೆ. ಎಸ್ಪೆಷಲಿ ಈ ರಾಜ್ಯದ ಹೆಣ್ಮಕ್ಳು ನೀವು ಆ ಸಂತ್ರಸ್ತ ಹೆಣ್ಮಕ್ಳ ಪರವಾಗಿ ನಿಲ್ಬೇಕಾಗಿದೆ. ಯಾರಿಗೂ ಅವಮರ್ಯಾದೆ ಮಾಡೋದ್ ಬೇಡ, ಯಾರನ್ನೂ ನಾವು ಕೀಳಾಗಿ ನೋಡೋದ್ ಬೇಡ. ಅವರನ್ನ ಈ ಒಂದು ಸಮಾಜದಲ್ಲಿ ಗಟ್ಟಿಯಾಗಿ ಬಾಳುವಂತ ಶಕ್ತಿಯನ್ನ ನಾವು ಕೊಡಬೇಕಾಗಿದೆ.
ಅದಕ್ಕೆ ಕಾನೂನು ಗಟ್ಟಿ ಆಗ್ಬೇಕಾಗಿದೆ. ನಾನು ವಿನಂತಿಸ್ತೀನಿ ನಾ ರಾಜ್ಯದ ಹೆಣ್ಮಕ್ಳ ಪರವಾಗಿ, ಮಾನ್ಯ ಸಿದ್ದರಾಮಯ್ಯನವರೇ, ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಫಸ್ಟ್ ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿ. ಆ ವಿಡಿಯೋಗಳನ್ನ ಯಾರು ಶೇರ್ ಮಾಡ್ತಾರೆ, ಯಾರು ಆ ವಿಡಿಯೋಗಳನ್ನ ಹರಿಬಿಡ್ತಾರೆ, ಯಾರ್ಯಾರು ಪೆನ್ ಡ್ರೈವ್ಗಳಲ್ಲಿ ಇದನ್ನ ಹಂಚ್ತಾ ಇದ್ದಾರೆ, ಅವ್ರನ್ನ ಒದ್ದು ಒಳಗಾಕಿ ನೇತಾಕಿ ಅವ್ರನ್ನ ಸುಮ್ನೆ ಬಿಡಬೇಡಿ. ಒಂದು ಭಯ ಭಯ ಬರ್ಬೇಕು. ಇಲ್ದೇ ಇದ್ರೆ ಹೆಣ್ಮಕ್ಳ ಜೀವನ ಜೊತೆ ಯಾರು ಬೇಕಾದ್ರೂ ಆಟ ಆಡ್ಕೋಬಹುದು. ಪ್ರಜ್ವಲ್ ಸೋಲಿಸ್ಬೇಕು ಅಂತ ಇನ್ನೊಂದು ರಾಜಕೀಯ ಪಕ್ಷ, ಇನ್ಯಾರನ್ನೋ ಗೆಲ್ಲಿಸ್ಬೇಕು ಅಂತ ಮತ್ತೊಂದು ರಾಜಕೀಯ ಪಕ್ಷ ಹೆಣ್ಮಕ್ಳ ವಿಡಿಯೋಗಳನ್ನ ಹಿಂಗೆ ಹರಿಬಿಡ್ತಾ ಇದ್ರೆ ಏನ್ರಿ ಇದು ಸಮಾಜ ಎಲ್ಲಿಗೆ ಹೋಗ್ತಾ ಇದೆ? ಹೆಣ್ಮಕ್ಳಿಗೊಂದ್ ಬೆಲೆ ಬೇಡವಾ? ಪಾಪ ಹೆಣ್ಮಕ್ಳು ಎಷ್ಟು ಒದ್ದಾಡ್ತಾ ಇರ್ತಾರೆ, ಹೆಂಗೆ ಇದೆಲ್ಲ ಹೊರಗಡೆ ಬಂದ್ರೆ ಏನಾಗುತ್ತೆ ಅಂತ ಏನೇನೋ ಯೋಚನೆ ಮಾಡ್ತಾ ಇರ್ತಾರೆ. ದಯವಿಟ್ಟು ಶಕ್ತಿ ತುಂಬೋಣ ಅವ್ರಿಗೆ, ಬಾಳೋದಕ್ಕೊಂದು ಅವಕಾಶ ಕೊಡೋಣ. ಆದ್ರೆ ಈ ಕ್ರಿಮಿ ಇದಾನಲ್ಲ, ಈತನನ್ನ ಸುಮ್ನೆ ಬಿಟ್ಟರೆ ಜನ ಸುಮ್ಮನಿದ್ದಾರೆ ಅನ್ಕೋಬೇಡಿ, ಕಾಯ್ತಾ ಇದ್ದಾರೆ. ಬೆಂಕಿ ಹತ್ತುತೋ ಆರ್ಸ್ಕೊಳಕ್ ನಿಮ್ ಬುಡಕ್ ನೀರು ಇರಲ್ಲ, ನೆನ್ಪಿಟ್ಕೊಳ್ಳಿ.